ಆತ್ಮೀಯ ವೀಕ್ಷಕರೇ, ನಮ್ಮೂರ ಸುದ್ದಿಗೆ ಸ್ವಾಗತ. ಸಹೋದರ ಸಹೋದರಿಯರ ಭ್ರಾತೃತ್ವದ ಸಂದೇಶ ಸಾರಿದ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಿಗೆ ರಾಖಿ ಕಟ್ಟಿದ ವಿದ್ಯಾರ್ಥಿನಿಯರು, ಸಹಪಾಠಿಗಳಿಗೆ ಸಹೋದರ ಬಾಂಧವ್ಯ. ಬಿವಿವಿ ಸಂಘದ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳಿಂದ ಅರ್ಥಪೂರ್ಣ ರಕ್ಷಾಬಂಧನ. ಅಣ್ಣ ತಂಗಿಯ ನಡುವಿನ ಪ್ರೀತಿ, ವಿಶ್ವಾಸ, ರಕ್ಷಣೆಯ ಭರವಸೆಯನ್ನು ಗಟ್ಟಿಗೊಳಿಸುವ ಈ ಪವಿತ್ರ ರಕ್ಷಾಬಂಧನವನ್ನು ಬಿವಿ ಸಂಘದ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮಹಾವಿದ್ಯಾಲಯದ ಪ್ರಾಚಾರ್ಯ ಕೆ ಎಚ್ ಹೊಸೂರ್ ಅವರ ಮಾರ್ಗದರ್ಶನದಲ್ಲಿ ಶನಿವಾರ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು, ಸಹಪಾಠಿಗಳು ಮಹಾವಿದ್ಯಾಲಯದ ಆವರಣದಲ್ಲಿ ಜಮಾವಣೆಗೊಂಡು ಸ್ವಯಂ ಪ್ರೇರಣೆಯಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರು ಹಣೆಗೆ ತಿಲಕನಿಟ್ಟು ರಾಖಿ ಕಟ್ಟಿ ಆರತಿ ಮಾಡಿ ಸಿಹಿ ತಿನ್ನಿಸಿದರು. ರಾಖಿ ಕಟ್ಟಿಸಿಕೊಂಡ ವಿದ್ಯಾರ್ಥಿಗಳು ಸಹ ಸಿಹಿ ತಿನ್ನಿಸಿ ಸಹೋದರಿಯರಿಗೆ ನಮಸ್ಕಾರ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾರ್ಥಿನಿ ಭಾಗ್ಯಶ್ರೀ ಮುಳ್ಳೂರ್, ಈ ರಕ್ಷಾಬಂಧನ ಅಣ್ಣ ತಂಗಿಯರ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತದೆ. ಕಾಲೇಜಿನ ಪ್ರಾಚಾರ್ಯರ ಪ್ರೇರಣೆ ಮೇರೆಗೆ ಇಂದು ನಮ್ಮ ಸಹೋದರಿಯರಿಗೆ ಸಹೋದರರಿಗೆ ರಾಖಿ ಕಟ್ಟುತ್ತಿರುವುದು ತುಂಬಾನೇ ಖುಷಿ ಕೊಟ್ಟಿದೆ ಎಂದರು. ಕಾಲೇಜಿನ ಪ್ರಾಚಾರ್ಯ ಕೆ ಎಚ್ ಹೊಸೂರ್ ಮಾತನಾಡಿ, ಮಹಾವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಪರಸ್ಪರ ಸಹೋದರತ್ವ ಬಾಂಧವ್ಯ ಬೆಳೆಸಲು ಈ ರಕ್ಷಾಬಂಧನವನ್ನು ಹಮ್ಮಿಕೊಂಡಿದೆ. ಕೆಲ ವಿದ್ಯಾರ್ಥಿಗಳ ಮನೆಯಲ್ಲಿ ಅಣ್ಣ ಇದ್ದರೆ ತಂಗಿ ಇರಲ್ಲ, ತಂಗಿ ಇದ್ದರೆ ಅಣ್ಣ ಇರಲ್ಲ, ಅಂತವರು ಸಹ ಇಲ್ಲಿ ಸಹೋದರ ಸಹೋದರಿಯನ್ನು ಪಡೆಯಬಹುದು. ರಕ್ಷಾಬಂಧನ ಇದೊಂದು ಸಾಂಸ್ಕೃತಿಕ ಹಬ್ಬ. ಈ ಹಬ್ಬದ ಪ್ರಭಾವದಿಂದ ಕಾಲೇಜಿನಲ್ಲಿ ವಾತಾವರಣ ಶುದ್ಧವಾಗಿರುತ್ತದೆ. ಕಾಲೇಜಿನ ಎಲ್ಲ ಶಿಕ್ಷಕರ ವೃಂದ ಜೊತೆಗೂಡಿ ಎಲ್ಲ ವಿದ್ಯಾರ್ಥಿಗಳು ರಕ್ಷಾ ಹಬ್ಬವನ್ನ ಆಚರಿಸಿದ್ದು ವಿಶೇಷವಾಗಿತ್ತು. ಈ ರಕ್ಷಾಬಂಧನ ಆಚರಣೆಯಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನನ್ನ ಹೆಸರು ಭಾಗ್ಯಶ್ರೀ ಮುಳ್ಳೂರ್. ನಾನು second P U arts A class ಅಲ್ಲಿ ಓದುತ್ತಿದ್ದೇನೆ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಮಾನ್ಯ ಪ್ರಾಚಾರ್ಯರೇ, ನನ್ನ ಉಪನ್ಯಾಸಕರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಈ ರಕ್ಷಾಬಂಧನ ಹಬ್ಬವು ಒಂದು ರ- ತಂಗಿ ಮತ್ತು ಅಣ್ಣನ ನಡುವಿನ ಪವಿತ್ರ ಬಾಂಧವ್ಯವನ್ನು ಸೂಚಿಸುತ್ತದೆ. ತಂಗಿಯ ತಂಗಿಯು ರಾಖಿ ಕಟ್ಟುವುದರಿಂದ ಅವಳ ಪ್ರೀತಿ, ವಿಶ್ವಾಸ ಮತ್ತು ಗಾಢವಾದ ಬಾಂಧವ್ಯ, ಅವಳ ಆಶಯಗಳ ಪ್ರ- ಪ್ರತೀಕವಾಗಿಯೇ ಈ ರಕ್ಷಾಬಂಧನ. ನಮ್ಮ ಕಾಲೇಜಿನಲ್ಲಿ ಹಿಂದಿನ ವರ್ಷದಿಂದ ಈ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಪ್ರಾಚಾರ್ಯರ ಪ್ರೇರಣೆ ಮೇರೆಗೆ ನಮ್ಮ ಅಣ್ಣ ತಮ್ಮಂದಿರಿಗೆ ರಕ್ಷಾ ರಾಖಿಯನ್ನು ಕಟ್ಟಿ ಸಿಹಿ ತಿನ್ನಿಸಿ ಆರತಿಯನ್ನು ಬೆಳಗುವುದರ ಮೂಲಕ ಈ ಹಬ್ಬವನ್ನು ನಮ್ಮ ಕಾಲೇಜಿನಲ್ಲಿ ಪ್ರೇರಣೆ ಮತ್ತು ಶ್ರದ್ಧೆ ಭಾವದಿಂದ ಆಚರಿಸುತ್ತಿದ್ದೇವೆ.
ನಮ್ಮ ಪ್ರಾಚಾರ್ಯರ ಈ ಪ್ರೇರಣೆ ನಮಗೆ ಸಾಂಪ್ರದಾಯಿಕ ಸಾಂಪ್ರದಾಯಿಕ ಮತ್ತು ಭಾವಪೂರ್ಣವಾಗಿ ಹಬ್ಬವನ್ನು ಆಚರಿಸ ಆಚರಿಸುತ್ತಿದ್ದೇವೆ. ತಾಂತ್ರಿಕ ಯುಗದಲ್ಲಿ ಸಂಬಂಧಗಳನ್ನು ಮರೆತ ಕಾಲದಲ್ಲಿ ಈ ಹಬ್ಬ ನಮಗೆ ಅವಿಸ್ಮರಣೀಯ ಮತ್ತು ಮಾರ್ಗದರ್ಶನೀಯವಾಗಿದೆ. ನನ್ನ ಅಣ್ಣ ತಮ್ಮರಿಗೆ ಮತ್ತು ಅಕ್ಕ ತಂಗಿಯರಿಗೆ ಹೇಳುವುದೊಂದ ಹೇಳುವುದೆಂದರೆ ತಂಗಿಯ ರಾಖಿಯು ಅಣ್ಣನ ಅಣ್ಣನ ಕೈಗೆ ಬಂಗಾರದ ಲಾಖಿ ಇದ್ದಂತೆ. ಎಲ್ಲ ಪುಟ್ಟ ಮಾತುಗಳು.
ನಮ್ಮ ದೇಶದ ಹಿಂದೂ ಸಮಾಜದ ಬಹಳ ಮಹತ್ವ ಇದ್ದಂತಹ ಹಬ್ಬ ಇದು. ನಮ್ಮ ಕಾಲೇಜಿನೊಳಗ ಅದ್ರಾಗ ಪಿ ಯು ಸಿ ಹುಡುಗರಿಗೆ ಯಾಕೆ ಆಚರಣೆ ಮಾಡ್ತೀವಿ ನಾವು ಅಂದ್ರೆ, ಈ ಘಟ್ಟದೊಳಗ ಒಬ್ರಿಗೊಬ್ಬರಿಗೆ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಬಾಂಧವ್ಯದಿಂದ ಇದ್ದು, ಎಷ್ಟೋ ಹುಡುಗರು ಮನೆಯೊಳಗ ಅಣ್ತಮ್ರ ಇರಂಗಿಲ್ಲ, ಎಷ್ಟೋ ಹುಡುಗಿಯರ ಮನೆಯೊಳಗ ಅಣ್ತಮ್ರ ಇರದೇ ಇದ್ರೆ ಎಷ್ಟೋ ಹುಡುಗರ ಮನೆಯೊಳಗ ಅಕ್ಕಂಗ್ಯಾರ ಇರಂಗಿಲ್ಲ, ಎಷ್ಟೋ ಹುಡುಗರು ಮನ್ಯಾಗ ಅಕ್ಕಂಗ್ಯಾರ ಇದ್ರು ಇಲ್ಲಿ ಹಾಸ್ಟೆಲ್ನಾಗ ಇರ್ತಾರ. ಅವ್ರಿಗೆ ಮನಸ್ಸಿನೊಳಗೆ ಕೊರಗಿರ್ತೈತಿ, ನಾ ಮನ್ಯಾಗಿದ್ರೆ ನಾನು ನನ್ನ ತಂಗಿ ನನ್ನ ಅಕ್ಕ ರಾಖಿ ಕಟ್ತಿದ್ಲಲ್ಲ ಅಂತ. ಸೊ ಮನ್ಯಾಗಿರೋ ಅಕ್ಕ ತಂಗಿಯರು ಕೂಡ ಇಲ್ಲೂ ಅಕ್ಕ ತಂಗಿಯರ್ ಅದಾರ ಅನ್ನೋ ಭಾವನೆ ಅವ್ರಿಗೆ ಬರ್ಲಿ ಅಂತೇಳಿ ರಾಖಿ ನಾವು ಬಹಳ ಸಂಭ್ರಮದಿಂದ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಹೋದ ವರ್ಷ ಮಾಡಿದ್ವಿ, ಈ ವರ್ಷ ಮಾಡ್ತೀವಿ, ಪ್ರತಿ ವರ್ಷ ಈ ಕಾಲೇಜ್ನೊಳಗೆ. ಇದನ್ನ ನಾವು ನಮ್ಮ ಸಾಂಸ್ಕೃತಿಕ ಹಬ್ಬ ಅಂತ ತಿಳ್ಕೊಂಡ್ಬಿಟ್ಟಿವಿ ಈ ಕಾಲೇಜ್ನಾಗ. ಉಳಿದದ್ದ ಯಾವ್ದು ಸರಿಯಾಗಿ ಮಾಡ್ತೀವೋ ಬಿಡ್ತೀವೋ, ಈ ಹಬ್ಬ ಮಾತ್ರ ಚಾಚು ತಪ್ಪದೆ ಪ್ರತಿ ವರ್ಷ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ನಮಗ ಅನ್ಸಿದ್ದೇನು ಅಂದ್ರ, ಈ ಹಬ್ಬದ ಪ್ರಭಾವದಿಂದ ಕಾಲೇಜಿನ ವಾತಾವರಣ ಬಹಳಷ್ಟು ಪ್ರಶುದ್ಧವಾಗಿರ್ತೈತಿ, ಪರಿಶುದ್ಧವಾಗಿರ್ತೈತಿ ಅಂತ ನಮಗ ಅನಿಸ್ಬಿಟ್ಟೈತಿ. ಆ ಖಾತ್ರಿಯಿಂದಾಗಿ ನನ್ನ ಎಲ್ಲಾ ಸಹೋದ್ಯೋಗಿ ಸ್ನೇಹಿತರು, ಸಹೋದ್ಯೋಗಿ ಬಂಧು ಭಗಿನಿಯರ ಆಶಯದಂತೆ ನಾವಿವತ್ತು ರಾಖಿ ಹಬ್ಬ ಆಚರಣೆ ಮಾಡ್ತೀವಿ. ಇಲ್ಲಿ ವಿಶೇಷ ಏನು ಅಂದ್ರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಷ್ಟು ಇದನ್ನ ಮನಸ್ಸಿನೊಳಗೆ ತಗೊಂಡಾರ ಅಂದ್ರೆ, ಯಾರು ಅವ್ರಿಗೆ ನಮಸ್ಕಾರ ಮಾಡ್ರಿ ಅಂತ ಹೇಳೇ ಇಲ್ಲ. ಅವ್ರ ಮನಸ್ಸಿನಾಗ ಎದುರಿಗೆ ನಿಂತ ತಂಗಿ ಅಥವಾ ಅಕ್ಕನ ಮೇಲೆ ಆ ಭಾವನೆ ಬಂದು ಮನೆಯೊಳಗೆ ಹೆಂಗ್ ರಾಖಿ ಕಟ್ಟಿದ ಕೂಡಲೇ ಆರತಿ ಮಾಡಿದ ಕೂಡಲೇ ನಮಸ್ಕಾರ ಮಾಡ್ತಾರಲ್ಲ, ಆ ರೀತಿ ಇವ್ರು ನಮಸ್ಕಾರ ಮಾಡಿದ್ರು. ಮನಸ್ಸು ತುಂಬ ಅಂತ ಅದನ್ನ ನೋಡಿ. ಈ ವಾತಾವರಣ ಬೆಳೆಸೋದು ನಮ್ಮ ಶಿಕ್ಷಕರ ಆಚಾರ್ಯರ ಕರ್ತವ್ಯ. ಅದನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಆಶಯ ನಂದೈತಿ.
ನೋಡಿ ಮುಂದೆ ನೋಡಿ ನೋಡಿ.